ವೀಕ್ಷಕರೇ, ಈ ವಿಡಿಯೋದಲ್ಲಿ ಎಲ್ಲರೂ ಏನನ್ನೋ ಹುಡುಕ್ತಾ ಇದ್ದಾರೆ, ಏನನ್ನೋ ಕಳ್ಕೊಂಡಿರ್ಬೋದು ಅನಿಸುತ್ತೆ ನಿಮಗೆ. ಆದರೆ ಏನನ್ನೂ ಕೂಡ ಕಳ್ಕೊಂಡಿಲ್ಲ. ಹುಡುಕ್ತಿರೋದು ಮಾತ್ರ ತಮ್ಮ ಮುಂದಿನ ಭವಿಷ್ಯವನ್ನು. ಎಲ್ಲ ರೈತರು ಇಲ್ಲಿ ಬಂದು ತಮ್ಮ ಮುಂದಿನ ಬೆಳೆಗಾಗಿ ಎಲ್ಲ ಸಸಿಗಳನ್ನು ಹುಡುಕ್ತಾರೆ. ಯಾವುದು ಸಸಿ ಜಾಸ್ತಿ ಸಿಗುತ್ತೆ ಅದನ್ನು ಮುಂದೆನೇ ಬಿತ್ತನೆ ಮಾಡಿಕೊಂಡು ತಮ್ಮ ಮುಂದಿನ ಭವಿಷ್ಯವನ್ನು ಕಟ್ಟಿಕೊಳ್ತಾರೆ. ಹುಡುಕಲು ಹಲವಾರು ಜಿಲ್ಲೆಗಳಿಂದ ಕೂಡ ಬರ್ತಾರೆ ಭಕ್ತಾದಿಗಳು. ತುಂಬ ತುಂಬ ಈ ದಿನದಂದು ಬಂದು ಸಸಿಗಳನ್ನು ಹುಡುಕಿಕೊಂಡು ತಮ್ಮ ಮುಂದಿನ ಭವಿಷ್ಯವನ್ನು ಕಟ್ಟಿಕೊಳ್ತಾರೆ.
ನಾನು ಗದಗ ಜಿಲ್ಲೆ ರೋಣ ತಾಲೂಕಾ ಜಕ್ಲಿ ಗ್ರಾಮದವರು. ನನ್ನ ಹೆಸರು ಅಪ್ಪ ಸಾಹೇಬ್ ಕುದ್ರಿ ಅಂಥೇಳಿ, ಅಣ್ಣಯ್ಯ ತಮ್ಮಯ್ಯ ಶರಣರ ಮಂಟೆಂದವರು. ಈ ಅಬ್ಬಿಗೇರಿ ಮತ್ತು ನೆರೆಗಲ್ ಮಧ್ಯದಲ್ಲಿ ಬರುವ ಕಂಠಿ ಬಸವೇಶ್ವರ ದೇವಸ್ಥಾನದ ಪುಣ್ಯಭೂಮಿ, ಪವಾಡ ಭೂಮಿ, ವಿಚಿತ್ರವಾದರೂ ಸತ್ಯ ಇಲ್ಲಿ ನಡೀತಾ ಇದೆ. ಪ್ರತಿ ಯುಗಾದಿ ಅಮಾವಾಸ್ಯೆ ಮತ್ತು ಪಾಡ್ಯ ದಿವಸ ಇಲ್ಲಿ ಪವಾಡ ರೂಪದಲ್ಲಿ ಬೆಳೆಗಳು ಬೆಳೀತವೆ. ಗೋಧಿ, ಜೋಳ, ಶೇಂಗಾ, ಒಟ್ಟು ಪ್ರತಿ ಬೆಳೆನೂ ಬೆಳೀತಾ ಇದೆ.
ಬೆಳೆ, ರೈತರ ಬೆಳೆ.
ಅದು ಎಷ್ಟೋ ಜನ ಅದನ್ನು ನಂಬುದಿಲ್ಲ. ನಾವು ಅದಕ್ಕಂತ ಬಂದೀವಿ. ಇಲ್ಲಿ ಬಂದು ಈ ಪುಣ್ಯಭೂಮಿ ಒಳಗೆ ಹುಡುಕಾಡಿದ್ರೆ ಹತ್ತಿ, ಈ ಸಲ ಗೋಧಿ ಅತಿ ಉತ್ತಮ ಬೆಳೆ ಕಂಡು ಬರ್ತೈತಿ.
ಗೋಧಿ ಗೋಧಿ ಬೆಳೆ ಜಾಸ್ತಿ ಐತಿ.
ಇಲ್ಲಿ ಬೆಳೆದಂಥ ಬೆಳೆಯನ್ನು ಪ್ರಾಚೀನ ಕಾಲದಿಂದನೂ ನಂಬಿಕೊಂಡು ಬಂದಾರೆ ಇಲ್ಲಿ ಜನ. ನಮ್ಮ ಗದಗ ಜಿಲ್ಲಾದೊಳಗೆ ಎಲ್ಲೆಲ್ಲಿಂದ ಬಂದು ನೋಡ್ತಾರೆ. ಈ ಅಮಾವಾಸ್ಯೆ ಮತ್ತು ಪಾಡ್ಯ ದಿವಸ ಮಾತ್ರ ಇದು ಸಿಗಕ್ಕೆ ಸಾಧ್ಯ. ಅದು ಆದ್ಮೇಲೆ ಮತ್ತೆ ಇದು ಸಿಗೋದಿಲ್ಲ. ಈ ಪುಣ್ಯ ಭೂಮಿ ಇದು ಸತ್ಯವಾದ ಸಂಗತಿ. ಇದನ್ನ ಹೇಳಕ್ಕೆ ಹೆಮ್ಮೆ ಪಡ್ತೀವಿ.
ಬಂದು ಗದಗ ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿದೆ. ಅಬ್ಬಿಗೇರಿಲಿಂದ 2 ಕಿಲೋಮೀಟರ್ ದೂರದಲ್ಲಿದ್ದು, ಇದಕ್ಕೆ ಬಯಲು ಬಸವೇಶ್ವರ ಹಾಗೂ ಕಂಠಿ ಬಸವೇಶ್ವರ ಎಂಬ ದೇವಸ್ಥಾನ ಎಂದ ಕರೀತಾರೆ.